ಅಲ್ಲ, ನನ್ನ ನೋಡಿದ್ರೆ ಊರ ಗಡಗಡ ನಡಗತ್ತ. ಅಂತದ್ರೊಳಗ ಆ ನನ್ನ ಮಗ PA ಇವತ್ತಿಗೆ ಏನಿಲ್ಲ ಅಂದ್ರೂ 2 ದಿನ ಆಯ್ತು, ಎಲ್ಲಿ ಹಾಳಾಗಿ ಹೋಗ್ಯಾನೋ ಏನೋ. ರೊಕ್ಕ ಬೇಕಂದಾಗ ನನ್ನ ಹತ್ರ ಬರ್ತಾರ, ಕೆಲಸ ಆಯ್ತು ಅಂದ್ರೆ ಎಲ್ಲರೂ ಹೋಗಿರ್ತಾರ. ಏನ್ ಮಾಡ್ಬೇಕು, ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗ್ಯದ. ನೋಡ್ತೀನಿ ಆ ನನ್ನ ಮಗನ್ನ.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ. ಸಾವುಕಾರ ಯಾಕೋ ಸಿಟ್ಟಿಗೆ ಎದ್ದು ಹೊರಗೆ ಕುಂತಾನಲ್ಲಪ್ಪ. ಇರ್ಲಿ ಇರ್ಲಿ, ಅವ ಏನ್ ಸಿಟ್ಟಿಗೆ ಎದ್ರ ನಮ್ಗೇನ್ ಹೋಗೋದೈತ್ರಿ? ಹೆಂಗಿದ್ರು ಅವ್ನಿಗೆ ಒಂದಿಟ್ಟು ರೊಕ್ಕ ಬೇಕಾ? ರೊಕ್ಕ ತೊಗೊಂಡ್ ನಮ್ ಕೆಲಸ ಪಾಸ್ ಮಾಡಿದ್ರೆ ಮುಗೀತು.
ನೋಡು ಮಗ, ಹೆಂಗ ತುಡುಗು ಬೆಕ್ಕಿಲೆ ಬಂದಂಗ ಬರ್ತಾನ. ರೊಕ್ಕ ಬೇಕಂದಾಗ ಹಿಂಗ ಕುಣ್ಕೊಂತ ಬರ್ತಾನ, ಬ್ಯಾಡಾಗಿತ್ತಂದ್ರ ಅದ ಸೊಕ್ಕಿಲೆ ಅಡ್ಡಾಡ್ತಾನ ನನ್ನ ಮಗ.
ನಮಸ್ಕಾರ ದಣ್ಯರಿಗೆ.
ಬೆಂಕಿ ಹಚ್ಚಲೆ ನೀನು ನಮಸ್ಕಾರಕ್ಕ. 2 ದಿನದಿಂದ ಎಲ್ಲಿ ಹೋಗಿದ್ದಿಲ್ಲ ನೀನು? ಯಾವನಾರ ಬಂದು ಹಿಂದಲೆ ಗುಂಡ್ ಹಾಕಿದ್ನಂದ್ರ ಮುಂದೆ ಗುಂಡ್ ಹಾಕಿದ್ನಂದ್ರ ನಿಂತು ಹೊಯ್ಕೊಳ್ಳೆ.
ನೀವ್ ನೋಡಿದ್ರೆ ನಿಮ್ ಸೇಫ್ಟಿ ಅಂತೀರಿ, ನಿಮ್ ಸ್ಟೆಪ್ನಿ ನೋಡಿದ್ರೆ ನನಗ್ ಬಾ ಅಂತ ಕರ್ದಿದ್ಲು.
ಮಾತಾಡ್ಬ್ಯಾಡು ನಿನ್ನ ಅವನು ಒಳಗ್ ಮನ್ಯಾಗ ಅದಾರ, ಮತ್ ಕೇಳಿ ನನ್ನ ಕಾಲ್ ಕಾಲ್ ಮರ್ಲೆ ಹೊಡಿಸಿಟ್ಟಿ.
ಹಂಗಲ್ ಗುರುಗಳ, ನೀವ್ ನೋಡಿದ್ರ ಇಲ್ಲಿ ಬಾ ಅಂತೀರಿ, ಅವ್ರು ನಿಮ್ ಮನೆ ಹೆಣ್ಮಕ್ಳು ನೋಡಿದ್ರ ಅಲ್ಲಿಗೆ ಬಾ ಅಂತಾರ. ಆ ಕಡೆ ಈ ಕಡೆ ಸಿಕ್ಕು ನಮ್ಗ್ ಹೊಯ್ಕೋ ಬಡ್ಕಾಯ್ಬಿಟ್ಟತ್ರಿ.
ಯಪ್ಪೋ, ಜಗ್ಗಿ ಮಾತಾಡ್ಬ್ಯಾಡು, ಕೇಳ್ತದು.
ಇಲ್ಲಿ ಒಂದ್ ಬ್ಯಾರೆನೇ ಐತೇನ್ರ?
ನಮಗೆ ಏ ಬ್ಯಾರಿ ಅಲ್ಲೋ, ಮನೆಯನ್ನೋರ್ ಅದಾರ.
ಆ ತಪ ತಪ.
ನಿನ್ನ ಅವನು ಒದಸಾವ್ನಿ. ಯಾವ್ದಾರ ಕಳುಲೆ ಏನಾರ ವಿಷಯ ಇತ್ತಂದ್ರ ನೀನ್ ಎದುರಿಗೆ ಹೇಳಬಾರ್ದು.
ಆ
ಮತ್ತೇನು ಅಲ್ಲೇ ಇನ್ನ ಪೇಪರ್ ಬೇಕು, ನೀ ಬ್ಯಾಡ ಬಾರ್ಲೆ ಇಲ್ಲಿ.
ಹ್ಮ್
ನಾನು ಬಾಳ ನೆನಸಾಕತ್ತೇಳ ಅನಕಿ.
ಹ್ಮ್
ಹೌದಾ, ಚಲೋ ಅಲ್ಲೇ ಅಪ್ಪ. ಆದ್ರೂ ನಿನ್ನವನ ನಿನಗ ಅಷ್ಟ ಗೊತ್ತೈತೆ, ಮತ್ ಯಾರ ಮುಂದಾರ ಹೇಳ್ಕೊಂತ ತಿರುಗಾಡಿ.
ಆ
ಯಾಕಂದ್ರ ಮೊದಲಿಗೆ ಊರ ಊರ ಗಡಗಡ ನಡಗತ್ತಲೇ ನನಗ ಮರ್ಯಾದೆ ಹಾಳಾಗಬಾರ್ದಲ್ಲಿ, ಅದು ಕೇಳ್ತೀನ ನಾ.
ಹ್ಮ್ ಗಡ ಗಡ ನಡಗತ್ತಂತ ಒಂದು ನಾಯಿ ಸತಕ್ ಹೆದರಲ್ಲಿ ಮಂಗ್ಯಾನ್ ಮಗಗ. ಅಬ ಅಬ, ಕರೆಕ್ಟ್ ಐತ್ರಿ, ಕರೆಕ್ಟ್ ಐತ್ರಿ ನೀವು.
ಹೌದಲ್ಲ, ಗೌಡ್ರ ವರ್ಚಸ್ ಹಂಗಿರ್ಬೇಕಲ್ಲೇ.
ಹೌದೌದೌದು.
ಏ ನಿನ್ನವನು ನಾನು ಹುಚ್ಚು ನನ್ನ ಮಗ ಕೈ ಕೊಡಕತ್ತೀನಿ ನೋಡು.
ತಪ್ಪ ತಪ್ಪ ತಪ್ಪ. ಅಂದಂಗ ನೀವ್ ಹೇಳಿದೆಲ್ಲ ಕರೆ ರೀ ಗೌಡ್ರ. ಆದ್ರ ಅಕ್ಕಿ ಒಂದು ಸೈಡಿಗೆ ಕರ್ದ್ ನಂಗೆ ಒಂದ್ ಮಾತು ಅಂದಳ್ರಿ.
ಏನ್ ಹೇಳಿದಳು?
ಗೌಡ್ರನ್ನ ಇನ್ನೊಂದ್ 2 ದಿವಸ ನೋಡ್ತೀನಿ, ಅವ್ರು ಬರ್ಲಿಲ್ಲ ಅಂದ್ರ ನೀನ ಬಂದ್ ಹೋಗಂದ್ಲ.
ಎದಕ್ ಓಲೆ?
ನನಗ್ ಗೊತ್ತಿಲ್ರಿ ಅಕ್ಕಿ ಅದಕ್ ಕರ್ದಾಳ ಅಂತೇಳಿ, ಅದಕ್ಕ ನಿಮ್ಮನ್ನ ಕೇಳಿ ಹೋಗ್ಬೇಕು ಅಂತೇಳಿ ಸುಮ್ಮನೆ ಬಂದೆ. ಹೋಗಂದ್ರ ಹೋಗಿ ಬರ್ಲ?
ಹೋಗು, ಸಮಾಧಾನ ಮಾಡಿ ಬಾ.
ಹಾ ಆಯ್ತಾಯ್ತು.
ಮತ್ತೇನಾರು ನೀ ಸಂಸಾರ ಮಾಡಾಕತ್ತಿದೆ ಅಂದ್ರೆ ನೀನ್ ನಾವು ನಿನ್ನ ಸುಟ್ಟು ಬಿಡ್ತೀನಿ.
ಅಲ್ಲಲ್ಲ, ನಿಮ್ ಕೈಯಾಗ ಸಿಕ್ಕರೆ ಸುಡುದೇನ್ರಿ, ಇದ್ದಿದ್ ನರನು ಕಟ್ ಮಾಡಿಬಿಡ್ತೀರಿ.
ಆ ಅವನೇ ಹೌದಲ್ಲ, ಊರ ನಡಗುತ್ತಲೆ ನನಗ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಗೊತ್ತು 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 ಗೊತ್ತು.
ಆ
ಹೌದೌದ್ರಿ ಸಾವ್ಕಾರ, ನಿಮ್ ನೋಡಿದ್ರೆ ಇಡೀ ಊರೂರ ಗಡಗ ನಡತ್ತ.
ಹೌದಲ್ಲ,
ಆದ್ರ ಎಲ್ಲಾರು ಗಡಗಡ ನಡತ್ತಾರ್ರಿ. ಈ ಮಗ ಒಬ್ಬ ನಿಮ್ಮನ್ನ ನೋಡಿದ್ರೆ ಎದಿ ಎದಿ ಸಡ್ಸೆ ಬರ್ತಾನಲ್ಲ, ಯಾಕ ನಿಮಗ ಅವನಿಗೆ ಏನ್ರಿ ಅಂತದ್ದು?
ಯಾವಲ್ಲೇವ?
ಉಲ್ಟನ ಅದ್ರಿ ಅಲ್ಲಿ ನೀವು, ಆ ಕಡೆ ಅಲ್ರಿ ಈ ಕಡೆ ಈ ಕಡೆ ಬರಾಕತ್ತಾರ ನೋಡ್ರಿ.
ಆ ಇವನ
ಅಲ್ಲೇ ಅವನ ಹ್ಯಾಂಗ ಕೂತ ನೋಡ್ರಿ ದರಿದ್ರ ನನ್ನ ಮಗ. ಸಾಹುಕಾರ ಸಾಹುಕಾರ, ಆ ಸಾಹುಕಾರ ಈಗ ರೈಟ್ ಹ್ಯಾಂಡ್ ಅಂತ ಮಗ. ಅವನು ಅದೊಂದು ಸಾಹುಕಾರ, ಇದೊಂದು ಲೋಫರ್ ನನ್ನ ಮಗ. ಅವನ ಅಡ್ನಾಡಿಗಳು, ಹಳೆ ಅಡ್ನಾಡಿಗಳು. ಆದ್ರೆ ಇವ್ರು ಯಾಕ್ರಿ ನಾವು ಹೆದರದು? ನಮ್ಮ ಇದ್ರಾಗ ನಾವು ಹೋದ್ರಾತು.
ಸಾವ್ಕಾರ, ನಿಮ್ಮ ನೋಡ್ರಿ ಇಡೀ ಊರನ್ನ ಗಡಗಡ ಗಡಗಡ ಅಂತ ನಡಗತ್ತ. ಅಂತದ್ರಾಗ ಒಟ್ಟ ಮಗ ಹೆದರಂಗಿಲ್ಲ. ಸಿಂಹದಂತವ್ರು ನೀವು ಕುಂತೀರಿ, ನಿಮ್ಮ ಬಾಜು ಹುಲಿ ಅಂತವ್ ನಾ ಇಲ್ಲೇ ಇದೀನಿ. ಆದ್ರೂ ನಿಮ್ಮ ಮಗನ ಕಂಡ್ರ ಒಟ್ಟ ಹೆದರಿಕೆನೇ ಇಲ್ಲಲ್ಲ ಅವನಿಗೆ. ಆದ್ರೂ ಬಿಡಲ್ಲ ಸಾವ್ಕಾರ, ಇವತ್ ನಿಮ್ಗೆ ಅವನ ಕೈಲಿ ನಮಸ್ಕಾರ ಹೊಡಿಸೇ ಹೊಡಿಸ್ತೇನೆ.
ಬ್ಯಾಡ್ ಬಿಡಲೆ, ಹೋಗ್ಲೇವ.
ಯಾಕ್ರಿ?
ಅವನವನ ಅವಾಗ ನನಗ ಮೊದಲಿಂದಾನು ಅಪೋಸಿಟ್ ಪಾರ್ಟಿ.
ಹಾ ಹಾ ಹಾ,
ಲೇ ತಿಂಡಿ ತುರುಸು ಭಯಂಕರ ಐತಿ.
ಅದಾನ್ರಿ ಅವ.
ಹ್ಞೂನ್ಲೇ, ಮತ್ತೆ ಎಲ್ಲಾರು ಹೋಗಿ ಅವನು ಕೆಣಕಿ ಕೇಸಿ ಹೋಗಿ ಒಂದ್ 10 ಮಂದಿ ಕರ್ಕೊಂಡು ಬಂದು ನೀ ಇರ್ಲಾರ್ದಾಗ ಓಡಿಸಿದ್ರು ನಾನು ಹೊಯ್ಕೊಳ್ಳೆ.
ನಾ ಇಲ್ಲನ್ರಿ ನಿಮ್ ಜೊತೆಗೆ ಗುರುಗಳ.
ಇರ್ಲಾರ್ದಾಗಲೇ ನಾ ಹೇಳೋದು, ಹೋಗ್ಲಿ ಬಿಡು ಹಾಳಾಗಿ.
ಅಂದ್ರ
ನಿಂತು ಒಡ್ಸಕ ನಿಂತಿ ನನ್ನ ನೋಡಲೇ. ನಿನಗೊಂದು ಬೀಜ ಮಾತು ಹೇಳ್ತೀನಿ, ನನ್ನ ನೋಡಿ ನನ್ಕಿಂತ ಟಬರ್ಲೆ ಯಾ ನನ್ನ ಮಗ ಹೋಗ್ತಾನ, ಅವನು ನಾ ಕೆಣಕಂಗಿಲ್ಲ, ಹೌದಲ್ಲ?
ಹೇಳ್ರಲ್ಲ. ಗೊತ್ತು ಗೊತ್ತು ಗೊತ್ತು, ಹೌದು.
ಅದೇ ಬಂದು ನಮಸ್ಕಾರಿ ಗೌಡ್ರ ಅಂದ್ರೆ ಅವ್ರನ್ನ ಬಹಳ ಹಚ್ಕೊಂತೀನಿ ನಾ.
ಯಾಕ?
ಅವ್ರ ಮೇಲೆ ನಂದು ಟಬರ್ ನಡೀದು.
ಹಾ ಹಾ ಹಾ
ಅದ್ರ ಮೇಲೆ ತಿಳ್ಕೊ ನೀ ಗೌಡನ ವರ್ಚಸ್ ಹೆಂಗೈತೆ ಅಂತ ಹೇಳಿ. ಅಲ್ಲ ತಿಂಡಿ ನನ್ನ ಮಕ್ಕಳು ಅವ್ರನ್ನ ಹಣಿಕೆ ಹಾಕುದಿಲ್ಲ ನಾ. ಇಂಥ ಅಪೋಸಿಟ್ ನನ್ನ ಮಕ್ಕಳು ನನಗ ಅದರ ಅಂತ ತಿಳಿದು ಇನ್ನೊಂದು ವಿಷಯ ಹೇಳ್ತೀನಿ.
ಹಾ,
ನಾನು ಇದಕ್ ಹೋಗ್ಬೇಕಾದ್ರೆ ಚೈನಾ ಉಂಗುರ ಎಲ್ಲ ಬಿಚ್ಚಿಟ್ಟು ಹೋಗಿರ್ತೀನಿ. ಯಾಕೆ ಹೇಳು?
ಯಾಕ?
ಅಲ್ಲಿ ಬಂದು ಕಸ್ಕೊಂಡು ಹೊಡೆದ್ರೆ ಏನು ಹೊಯ್ಕೊಳ್ಳೆ?
ಅಯ್ಯಯ್ಯೋ, ಊರಾಗ ಧೈರ್ಯವಾನ್ ಅಂತೇಳಿ ಇವನ್ ಬೆನ್ನ ಹತ್ತಿರಿ, ಇವ ಏನು ಪೈಖಾನಿಗೆ ಹೋಗಿ ಮುಂದೆ ಪುಕ್ಕಲ್ ನನ್ನ ಮಗ ಹೋದಾಗ ಹೋಗ್ಕದತ್ತಲ್ಲಪ್ಪ. ಏನ್ ನೀವ್ ಬೇಕಾದ ಹೇಳ್ರಿ, ನಾನ್ ನಿಮ್ ಜೊತೆ ಇದ್ದಾಗ ನೀವು ನನ್ ಮುಂದೆ ಕುಂತಾಗ ಆ ಮಗ ನಿಮಗ ನಮಸ್ಕಾರ ಮಾಡೇ ಹೋಗ್ಬೇಕು. ಅವ ಮಾಡ್ಲಿಲ್ಲ ಅಂದ್ರೆ ನಾ ನಿಮಗ್ ಮಾಡ್ಸೇ ಮಾಡಿಸ್ತೇನೆ.
ಏ ನಿನ್ನವನ ಹಂಪ್ ಹರ್ಕೊಂಡು 2 ದಿನ ಹೋಗಿದ್ದಿ, ತಣ್ಣಗಿದ್ಯಾ, ಮತ್ತಿವತ್ತು ಬಂದು ನಾನು ಒದಸ್ಬೇಕಂತ ಮಾಡಿ ಎಲ್ಲಿ?
ನಾನು ನಿಮ್ಮನ್ನ ಒರ್ಸುದ್ರ
ಇಲ್ಲ, ನನಗೆ ಯಾಕೋ ಡೌಟ್.
ಯಾಕ?
ಮುದ್ದಾಮ ಅವನ ಜೋಡಿ ಏನೋ ಕಲ್ಕೊಂಡು ಬಂದಿ ಕಾಣುತ್ತ.
ನಾನ್ರ
ನೀನ್ ಅವನ ಇದಕ್ ಮ್ಯಾಗ ಮ್ಯಾಗ ಹೋಗ್ತೀನಿ ಲೇ, ಒಡದ್ ಗಿಡದಾರ ಕಸ್ಕೊಂಡು ಬಿಡಲಿ.
ನೋಡ್ರಿ ಗೌಡ್ರ, ಆ ಮಗನ್ ನಿಮ್ ಎದುರಿಗೆ ತಂದಿಲ್ಲೇ ಓದಿತಿದ್ದೆ. ಆದ್ರ ನಾನು 2 ದಿನ ಊರಾಗ ಇದ್ದಿದ್ದಿಲ್ಲಲ್ಲ, ಸೊಂಟ ಯಾಕ ಪಳ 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 ಹೊಡ್ಯಾಕತ್ ಬಿಟ್ಟತ್ರಿ.
ಸೊಂಟ ಹೊಡ್ಯಕತ್ತಿದ ಯಾಕೆ ಒಲೆ ಸೊಂಟ?
ಏ ನಿನ್ನ ಅವನು ನೀ ಮಾತಾಡೋದ್ ನೋಡಿದ್ರೆ 2 ದಿನ ಅಲ್ಲಿ ಅಂದ್ರ ನಾನು ಮನೆಗೆ ಹೋಗಿದ್ದೆ ಏನು ಮತ್ತೆ?
ಏ ನಾ ಅಂತ ವ್ಯಕ್ತಿ ರೇ.
ಹೇಳಕ್ ಆಗಂಗಿಲ್ಲ. ನಿನ್ನ ಸೊಂಟಿ ಯಾವಾಗ ಹೊಡ್ಯಾಕತ್ತದ ಅಂದಿ. ನಿನ್ನ ಅವನು ಏನು ಸೊಂಟ ಹೊಡ್ಯಂಗ ಏನಾರ ಸಂಸಾರ ಗಿಂಸಾರ ಮಾಡಿ ಬಂದಿ ಅನ್ಲಿ?
ಅಯ್ಯಯ್ಯೋ ದೇವ್ರು ದೇವ್ರು, ನಾ ಹಂಗೇನ್ರ ಮಾಡೋಂಗಿತ್ತಂದ್ರ ನಿಮ್ ಮನಿ ಚಾವಿ ನನ್ನ ಕೈಯಾಗ ಇರ್ತೈತಿ.
ಹ್ಮ್.
ಹಂಗೇನ್ರ ಇತ್ತಂದ್ರ ನಾನ ಹೋಗಿ ಮನ್ಯಾಗ ಮಾಡ್ತಿದ್ದಿಲ್ಲ.
ಏನು ಅಲೆ?
ಅಲ್ರಿ ಕೆಲ್ಸನ.
ಅದನ್ನ ಹೇಳು, ನಿನ್ನ ಅವನು ಸಮಾಧಾನ ಮಾಡುದಂತ ಹೇಳು.
ಅದೇ ಸಮಾಧಾನ ಮಾಡ್ತಿದ್ದೆ ಅಂತಂದೆ.
ಹ್ಮ್.
ಏ ಸುಮ್ಮರ್ರಿ. ಏ ಮಗನ, ಏನೋಲೆ ಸಿಂಹದಂತ ಗೌಡ್ ಕುಂತಾನ, ಅವನ್ ಬಾಜು ಹುಲಿ ಅಂತ ನಾನ್ ನಿಂತೀನಿ. ಶಟ್ಟಿ ಸೋಕ್ಯ ಸಣ್ಣಂಗೇನ್ ಕಡಿತೈತನ?
ಸುಮ್ ಬಿಡಲೆ, ಹೋಗ್ಲಿ. ಮೊದಲ ತಿಂಡಿ ನನ್ನ ಮಗ ಅದಾನವ, ಎದ್ದು ಬಂದು ಹೊಡೆದು ಗಿಡ್ದಾನು.
ಯಾಕೋ ಮಕ್ಳೇ, ಸಣ್ಣ ಕಡಿತದನ ಮಗನ, ಸುಮ್ಮ ಹೋಗೋ ನೀವು ಮಾತಾಡ್ತೀರ ಯಾಕ? ಕಟ್ಟಿ ತೆಗೆದ ಬಾ ಅಂದ್ರೇನ?
ಹೊಯ್ಕೊಂಡ್ಯ, ಅವನ ಕರಿ ಬ್ಯಾಡಲೆ, ಅವನ ಕೆಣಕ್ ಬ್ಯಾಡಲೆ ಅಂದ್ರ ಮೊದಲ ತಿಂಡಿ ನನ್ನ ಮಗ ಅವ ನೋಡು, ಜಿಗದು ಬಂದು ಹೊಡಿತಾನಂತ ಹೊಡಿಸ್ಕೋ. ಇನ್ನು ಅವನ ಮೊದಲ ಊರು ವರ್ಚಸ್ ಮನುಷ್ಯನ ಮಂದಿ ಕಡೆಯಿಂದ ಹೊಡಿಸಿ ನಾನು ಮೆತ್ತಗ ಮಾಡಾಕ ನಿಂತಿಲ್ಲ ನೀ ನನ್ನ. ಆ ಕಡೆ ಹಾಳಾಗಿ ಹೋಗ್ಬಾರ್ದ, 2 ದಿನ ಹೋಗಿದ್ದಿ.
ಸಾವ್ಕಾರ, ನಿಮ್ಕಿಂತ ಜಾಸ್ತಿ ನನಗೂ ರಕ್ತ ಕುದಿಯಾಕತ್ತೈತ್ರಿ. ಆ ಮಗ ಬರೋದಕ್ಕಿಂತ ಮುಂಚೆ ನಾನು ಕಟ್ಟಿ ಜಿಗದ್ ಜಾಸ್ತಿ ಒದ್ದು ಬಿಡ್ಬೇಕಂತ ಮಾಡೀನಿ. ಆದ್ರೆ ನಿಮ್ಗೆ ಆಗಲೇ ಹೇಳಿಲ್ಲ, ನಾನು ಸೊಂಟ ನೋಸಾಕತ್ತೈತಂತೆ.
ಸೊಂಟ ಯಾಕೆ ನೋವು ಸಾಕತ್ತದ?
ಸುಖ ಹೆಚ್ಚಾಗಿ. ಯಾಕೋ ಮಗನ, ಸಾವ್ಕಾರ ಹೊರಗ್ ಕುಂತಾನಂದ್ರ ಏನ್ ಕಿಮ್ಮತ್ತಿಲ್ಲ. ಸರಳ ಕೈ ಮುಗ್ದೋಗು, ಇಲ್ಲಂದ್ರ ಕೈಯೇ ಇರಬಾರ್ದು, ಕತ್ತರಿಸೇ ಬಿಡ್ತೇನೆ.
ಏಯ್, ನೀ ಇಬ್ರು ಅದಿರಂತ ನಾ ಬಿಟ್ಟು ಹೋಗ್ತೀನಿ. ನನ್ನ ಹಿಂದೆ 4 ಮಂದಿ ಇದ್ದಿದ್ರೆ ನಿಮ್ಮನ್ನ ಏನ್ ಮಾಡ್ತೀನಿ ಹೇಳಕ್ಕಾಗಲ್ಲ. ಏಯ್ ಬಲಗೈ ಫಂಟಾನಿ, ಇನ್ನೊಂದ್ಸಲ ಕರ್ದಿ ನಿನ್ನ ಸೊಂಟನ ಮುರಿದು ಹೋಗ್ತೀನಿ. ಹುಷಾರಿಂದಿರ್ರಿ ಊರಾಗ. ಆಟ ನಡೆಸಿರಿ ಮಕ್ಕಳೇ ಆಟ.
ಹೋಗ ಹೋಗಲೇ ಮಗನ, ನೀ ಏನ್ ಸೊಟ್ಟ ಮುರಿತಿದ್ದಿ? ಸೊಟ್ಟದಾಗ ತ್ರಾಣ ಇಲ್ಲಾರ್ದಂಗ ಆಗೈತಿ.
ನಿನ್ನ ಸೊಂಟದಾಗ ತಾಕತ್ತಿರ್ಲಿಲ್ಲ, ಅದು ಕಿಶಿಲಾಕ ಕರೆದಿ ನನ್ನ ಮಗನ.
ಸುಮ್ಮನೆ ನೋಡಮ್ಮು, ಎದರ್ತಾನ ಇಲ್ಲ ಅಂತ
ಏನ್ ನೋಡ್ತೇಲೆ? ಏನು ಶಾಂತವ್ವ, ಎಲ್ಲಿಗೆ ಹೋಗಿದ್ದಿ?
ಸಾವ್ಕಾರ, ದೇವ್ರಿಗೆ ಹೋಗಿದ್ದೀನ್ರಿಪ್ಪ.
ಏ ನೀವು ಸ್ವಲ್ಪ ಬುದ್ಧಿನ ನೋಡಿ ಶಾಂತಕ್ಕ. ಅಲ್ವಾ, ಅಲ್ಲಿ ಇಲ್ಲಿ ಯಾಕೆ ಹೋಗಿರಿ ದೇವ್ರಿಗೆ? ಇಲ್ಲಿ ಕುಂತಿಲ್ಲ ದೇವ್ರು, ಸುಮ್ನ ಊರಲ್ಲಿ ಅಡ್ಡಾಡ್ತೀರಿ. ಅವನಿಗೆ ಎಲ್ಲಾರ ಎರಡು ಊದಿನ ಕಡ್ಡಿ ತುರುಕಿ ತಲಿ ಮ್ಯಾಗ ಒಂದು ಕಾಯಿ ಹೊಡೆದ್ ಬಿಟ್ರ ತಳಗ್ ನೀರ್ ತಾನ ಬಳ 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 ಬರ್ತಾವ.
ಅಂದ್ರೆ ಏನೋ ಮಗನ, ನಿನ್ನವನು ನನ್ನ ತಲೆ ಮೇಲೆ ಕಾಯಿ ಹೊಡೆದಾಗ ಹಚ್ಚಿ ತೆಳಗ ನೀರು ಸೋರಕ್ ಹಚ್ಚಿ ನಾನೇನು ಸಾಯಿ ಹೊಡಿಬೇಕಂದ್ಯಾನ? ಲೇ ಓಚ್ಚ ನನ್ನ ಮಗನ, ನಾನು ದೇವ್ರ ಅನ್ನೋದು ಶಾಂತವ್ ಗೊತ್ತೈತಿ ಮಗನ. ಹೋಗಾಗ ಬರಾಗ ನಮಸ್ಕಾರ ಮಾಡಿ ಹೋಗ್ತಾಳ ನೋಡಿ ಇಲ್ಲ. ಎಷ್ಟೋ ಸಲ ನನ್ನ ಆಶೀರ್ವಾದ ಆಗ್ಯದ ಶಾಂತವ್ವ. ಅವನ ಮಾತು ಮನಸ್ಸಿಗೆ ಹಚ್ಕೋಬೇಡ ನೀ. ನೀ ಏನಾರ ರೊಕ್ಕ ಗಿಕ್ಕ ಕಡಿಮೆ ಇತ್ತಂದ್ರ ನಾನು ಬಂದು ಕೇಳು, ಕೊಡ್ತೀನಿ ನಾನು. ಆ ದೇವ್ರಿಗೆ ಹೋಗಿ ಏನ್ ಮಾಡ್ತಿದಿ? ಹೊರ ಕೊಡು ವರಪುತ್ರನ ಇಲ್ಲಿ ಕುಂತೈತಿ, ಆ ದೇವ್ರಿಗೆ ಹೋಗ್ತಾಳ.
ಆತ್ರಿ ಸಾವ್ಕಾರ, ನಿಮ್ಮನ್ ಬಿಟ್ಟು ನಮಗಾರ ಏನಾರ ಯಾರದಾರ? ಹಂಗೇನ್ರ ಆತಂದ್ರ ನಿಮ್ ಕಡೆ ಬರ್ತೀರಿಪ್ಪ, ಬರ್ತೇನ್ರಿ ಇನ್ ನಾನು.
ನೋಡ್ದೇನ ನನಗೆ ಎಷ್ಟು ಅಂಜುತ್ತಾರ, ಎಷ್ಟು ಮರ್ಯಾದೆ ಕೊಡ್ತಾರ.
ಹೌದೌದು, ನಿನಗೆ ನಾನು ಹೆಣ್ಮಕ್ಳೇ ಹೆದರ್ಬೇಕು, ಗಂಡಸರು ಎಲ್ಲರೂ ಎದುರಿಗೆ ನಿಂತು ಚಪ್ಪಲ್ಲೇ ಬಡ್ದು ಹೋಕ್ಕಾರ.
ಏನ ಗುನುಗುನು ಅಂದೆ ಅಲ್ಲಿ?
ನಾನಾ ಒಳಗಿನ ಮನುಷ್ಯನ ಭಾವನೆ ಹೇಳಕ್ ಕುಂತಿದ್ರಿ.
ಹಾ ಹಂಗ ಇರ್ಬೇಕು ಡಿಮಾಂಡ್ ಮೇಲೆ.
ಆಯ್ತಾಯ್ತಾಯ್ತು. ಯಾವ ಏ ಬಿಡ್ರಿ, ಅದ್ಯಾಕ್ರಿ?
ಇದು ಯಾವ್ದುಲೇ ಬೋರಂಗಿ ನೋಡಲೆ, ನನ್ನ ಎದುರುಗಡೆ ಖಾಲಿ ಕೊಡ ತಗೊಂಡ್ ಹೋಗ್ತಾಳ ಈಕಿ. ಎಷ್ಟೋ ಮಂದಿ ತುಂಬಿದ ಕೊಡ ತಗೊಂಡ್ ಹೋಗುವ ಹೊತ್ನ್ಯಾಗ ಈಕಿ ಖಾಲಿ ಕೊಡ ತಗೊಂಡ್ ಹೋಗ್ತಾಳ ಅಂದ್ರ ಎಷ್ಟರ ಇರ್ಬೇಕಲ್ಲ ಈಕಿಗೆ ಸೊಕ್ಕು.
ಏ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀರಿ? ನಾ ಇಲ್ಲ ನಿಲ್ಲಿ, ನೀವು ಸುಮ್ ಕುಂದ್ರಿ. ಏ ಬೋರಂಗಿ, ಸಾವ್ಕಾರನ ನೋಡಿ ನೋಡ್ಲಾರ್ದಂಗ ಹೋಕ್ಯಾ? ಕಾಣ್ಸಕತ್ತಾನ ಇಲ್ಲ ನಮ್ ಸಾವ್ಕಾರ ನಿನ್ ಕಣ್ಣಿಗೆ?
ಹಾ, ನನ್ಗೆ ಕರ್ದ್ರೇನ?
ಆ ಮತ್ತ ನಿನ್ ಬಿಟ್ಟು ಇನ್ಯಾರ ಕರಿಯಮ್ಮ? ನಿನ್ ಬಿಟ್ಟು ಬ್ಯಾರೆ ಯಾವ್ದಾರ ಬೋರಂಗಿ ಹೊಂಟತಾನ ಇಲ್ಲಿ ದಾರ್ಯಾಗ ನಿನ್ನ ಕರ್ದದ್ದ.
ಯಾಕ ತಿಂಡೇನ್ ನಿಂದ?
ನೋಡಲೆ ನೋಡಲೆ ಎಷ್ಟು ಸೂಕ್ಷ್ಮ ಅದಳಕಿ, ಎಂತ ಚಂದ ನನಗ ಬೆಲೆ ಕೊಟ್ಟು ನೋಡ್ಲಿ ಆಕಿ.
ಹೌದು, ನೋಡಿದ್ರೆ ಗೊತ್ತಾಕತ್ತೆ.
ಹಾ ಮತ್ತೆ
ಬಾಯಾಗ ಎಷ್ಟ್ ಹಗರದ ನೋಡ್ರಿ ಪಾಪ.
ಹಾ ಏ ಗೌಡ ಕುಂತಾನಂದ್ರೇನು ಇಡೀ ಊರ ಹೆದರ್ತದ ನನಗ. ನನ್ನ ಮುಂದನ ಖಾಲಿ ಕೊಡ ತಗೊಂಡು ಅಡ್ಡಾಡ್ತಿದಿ. ಇದೇ ಒಂದು ಸಲ ಬಂದಿದಿ ಖಾಲಿ ಕೊಡ ತಗೊಂಡು, ಇನ್ನೊಂದ್ ಸಲ ಏನಾರ ಖಾಲಿ ಕೊಡ ತಗೊಂಡು ಬಂದಿ ನಿನ್ನ ಕೊಡ ಕಾಡಲ್ಲ ಅನಿಸ್ಬಿಡ್ತೀನಿ. ಹಾ ತೂತಾಕು ಮಗನ ಕೊಡಗೊಳಗೆ.
ಹೌದು,
ನಿನ್ನವನು ಇಲ್ಲ ಅಲ್ಲೇ ನೀ ಈ ಅನ್ನಕ್ಕ ಮಗನ ಅಕ್ಕಿಗೆ ಎದುರ್ಸಾಕತ್ತೀನಿ, ನಿನ್ ನಡ್ಬರ್ಗಿ ಮಾಡ್ತಿ.
ಮಾತಾಡ ಮತ್ತ ಇನ್ನೂ ಸ್ವಲ್ಪ ಜಾಸ್ತಿ ಹೆದರ್ಲಿ ಅಂತ.
ಎದುರ್ದಿಲ್ಲಲೇ ಅವರು.
ಹಾ,
ನಾ ಎಲ್ಲ ಹೇಳ್ತೀನಿ ಸುಮ್ಮಿರು.
ಆಯ್ತಾಯ್ತಾಯ್ತು.
ಏನ್ ಹೇಳ್ದೆ? ನಿನ್ನ ಕೊಡ ತೂತ ಬೀಳುತ್ತ ಹುಷಾರಿ.